ಕನ್ನಡ ಪರ ಹೋರಾಟಗಾರರಿಗೆ ಪಾಸ್ ಬೇಕಾ? ನ್ಯಾಯ ಕೇಳಲಿಕ್ಕೆ ಪೈ ಪಾಸ್ ಬೇಕಾ ನಿಮ್ಗ? ಕರ್ನಾಟಕ ರಕ್ಷಣಾ ವೇದಿಕೆದವರು ಎರಡ್ ಸಾವಿರದ ಹದಿನಾಲ್ಕು ಐದರದಿಂದ ಹೋರಾಟ ಮಾಡ್ಲಿಕತ್ತೀವಿ, ಅನುದಾನ ಕೇಳಲಿಕತ್ತೀವಿ. ಹಾ, ಐದ್ ನಿಮಿಷ ಬೆಟ್ಟತ್ತೀವಿ ಅಂದ್ರೆ ಪಾಸ್ ತಗೊಂಬಾ ಅಂತೀರಿ, ಹೌದಾ? ಕನ್ನಡ ಪರ ಹೋರಾಟಗಾರ ನಾವ್ಯಾಕೆ ಪಾಸ್ ತಗೋಬೇಕು? ನಾ ನ್ಯಾಯ ಕೇಳಕ್ ಹೊಂಟೀನಿ. ನನಗ ಮೆಡಿಕಲ್ ಕಾಲೇಜ್ ಅನುದಾನ ಬೇಕು, ಯಾಕೆ ಕೊಡ್ತಾ ಇಲ್ಲ ಸಿ ಎಂ ಅಂತ ಗೊತ್ತಾಗ್ಬೇಕು ನನಗ. ಬರ್ರಿ. ಧಿಕ್ಕಾರ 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 ಧಿಕ್ಕಾರ. ಮೆಡಿಕಲ್ ಕಾಲೇಜಿಗೆ ಅನುದಾನ ಕೊಡೋದ ಮುಖ್ಯಮಂತ್ರಿಗಳಿಗೆ ಯಾಕೆ ಕೇಳಿ ಪಾಸ್ ಹಾಕ್ಬೇಕು? ಇಷ್ಟೇ. ನಾವು ವಿ I P ಅಲ್ಲ, ನಾವು ಬಡವ್ರು. ನಾವು ನೋಡ್ರಿ, ನನಗ್ ಬೇಕಾಗಿತ್ತು ಮೆಡಿಕಲ್ ಕಾಲೇಜ್ ಅನುದಾನ. ನಾ ನನ್ ಮನಿ ಕೊಡ್ರಿ, ವಸತಿ ಕೊಡ್ರಿ, ನನ್ ಕೋರ್ಸ್ ಕೊಡ್ರಿ ಅಂತ ಬಂದಿಲ್ಲ ಇಲ್ಲಿ. ಬಡ ಮಕ್ಕಳು ಎಜುಕೇಶನ್ ಮಾಡ್ಲಿಕ್ಕೆ ಅನುದಾನ ಕೇಳಲಿಕತ್ತೀನಿ, ಬೇರೆ ಏನು ಕೇಳಲಿಕತ್ತಿಲ್ಲ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ವರ್ಷ ಯಾವಾಗಾದ್ರೇನ್ರಿ ನಾವು ಕಾರ್ಯಕ್ರಮ ಅಟೆಂಡ್ ಮಾಡ್ತೀವ್ರಿ. ಲಾಸ್ಟಿಗೆ ಕೇಳಿ ಯಾವಾಗ ನೀವು ಒಳಗ್ ಬಿಡ್ಲಿ, ಒಳಗ್ ಬಿಡೋ ಕೆಲಸ ಐತಿಲ್ಲ ನಿಮ್ದ. ನಾವು ವೆಹಿಕಲ್ ಏನೋ ತಗೊಂಡೋಗೋದಿಲ್ಲ. ನಾನು ಹೇಳ್ರಿ, ನಾನು ಹೇಳೋದ, ನಮ್ ಸರ್ಕಾರ ಬಂದ ತಕ್ಷಣ ಕೇಳ್ರಪ್ಪ, ಸಾರ್ವಜನಿಕರ ಪ್ರಧಾನಮಂತ್ರಿ ಅವ್ರು ನಮ್ಗೊಂದು ಆಶ್ವಾಸನೆ ಕೊಟ್ಟಿದ್ರು, ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಘೋಷಣೆ ಆಗಿತ್ತು, ಮೆಡಿಕಲ್ ಕಾಲೇಜ್ ಅನುದಾನ ಕೊಡ್ತೀನಿ ಅಂತ. ಇವಾಗ ಕೇಳಕ್ ಹೋಗ್ತೀನಿ ಅಂದ್ರೆ ಪೊಲೀಸರವರು ನಮ್ಮನ್ನ ಹಿಡಿದಿಕ್ಲಿಕತ್ತಾರ, ಒಳಗ್ ಬಿಡ್ತಾ ಇಲ್ಲ. ಬಿಡ್ರಿ, ನಮ್ ಪ್ರಶ್ನೆನ ನಾವು ಕೇಳಲಿಕ್ಕೆ ನಮ್ಗೆ ಅವಕಾಶ ಬಿಡ್ರಿ. ಐ ನಾನು ಕಾರ್ಯಕ್ರಮ ನೋಡಕ್ ಹೋಗ್ತೀನಿ ಬಿಡ್ರಿ. ಅನುದಾನ ಕೇಳಿಕತ್ತೀನ್ರಿ, ಅನುದಾನ ಬೇಕಷ್ಟ. ಅದಕ್ಕೆ ಉತ್ತರ ಕೊಡ್ರಿ ಅವ್ರ. ಈಗ ಈಗ ಕೊಟ್ಟಿವಲ್ರಿ, ಈಗ ಬಂದಾರಲ್ರಿ, ಈಗ ಬಿಡ್ಬೇಕಿಲ್ಲ ನೀವು? ಯಾಕೆ ಬಿಡಂಗಿಲ್ರಿ? ಬಿಡ್ಲಿಲ್ಲ ಅಂದ್ರೆ ಇಲ್ಲೇ ಗೋಷ್ಠಿ ಕೂತ್ತೀನಿ ಅಷ್ಟೇ. ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಆಗದ ಪೊಲೀಸರಿಗೆ ಧಿಕ್ಕಾರ ಧಿಕ್ಕಾರ. ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಆಗದ ಕೊಡದ ಪೊಲೀಸ್ ಸಿಬ್ಬಂದಿಗಳಿಗೆ ಧಿಕ್ಕಾರ ಧಿಕ್ಕಾರ. ಒಳಗ್ ಬಿಡ್ರಿ, ಒಳಗ್ ಬಿಡ್ರಿ. ನಮ್ ಸಿದ್ದರಾಮಯ್ಯನವ್ರನ್ನ ಐದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು ಅನ್ಕೋತೀನಿ. ಆ ಕಡೆ ಬಂದಿವ್ರಿ, ಐಡೆಂಟಿ ಕಾರ್ಡ್ ಬೇಕಾಗಿತ್ರಿ. ನಾವು ವಿ ಐ ಪಿ ಎಲ್ಲ, ಐಡೆಂಟಿ ಕಾರ್ಡ್ ಬೇಕು.
ನೋಡಕ್ ಹೋಗ್ತಿರಲ್ಲ.
ನಾನು ಕೂಡ ಒಬ್ಳು ಮತದಾರ, ಕೂಡ ಮತ ಹಾಕಬೇಕು.
ಅಲ್ಲಿ
ಸುಮ್ಮನೆ ಧಿಕ್ಕಾರ ತೋರ್ಸ್ಕೋಬೇಡ್ರಿ.
ಅಲ್ಲ, ಹಿಂಗೆ ಹೋಗಲ್ಲ, ಅದು ಏನಾದ?
Shut down, shut down.
ಹೆಂಗ್ರಿ ಮೇಡಮ್ಮ, ಹಿಂಗೆ ಹೋಗ್ರಿ, ಅಲ್ಲಿ ಏನಾಗುತ್ತೆ? ಸರಿ.
ಏ, ಹೋಗ್ತೀರಿ ಎಲ್ಲ ಆ ಕಡೆ?
आओ तो अमीर भाई, इधर फर्स्ट गेट को इधर जल्दी जरा।
ಈಗ ನಾ ನೀವು ಹೋಗ್ತೀವಿ ಬಿಡ್ರಿ.
नहीं नहीं, जल्दी आ जरा, जल्दी आ, जल्दी आ।
ಸಾರ್ವಜನಿಕವಾಗಿ ಬಂದೀನ್ರಿ ನಾನು, ಸಾರ್ವಜನಿಕವಾಗಿ ಹೊಂಟೀನಿ ಬಿಡ್ರಿ.
हाँ पकड़ा है पुलिस हम सब ने।
ಬಿಡ್ರಲ್ಲ ನೀವು ನನಗ್ ಬಿಡ್ರಿ. ಸಿದ್ದರಾಮಯ್ಯನವ್ರು ಭೇಟಿ ಆಗೋದು ನನ್ ಹಕ್ಕೈತ್ರಿ. ಇವ್ರಿಗೆಲ್ಲ ಹೆಂಗ್ ಹಕ್ಕೈತ್, ನನಗೂ ಹಕ್ಕೈತಿ ಹಂಗ. ಕರ್ನಾಟಕದ ಮುಖ್ಯಮಂತ್ರಿನ ಭೇಟಿ ಆಗೋದು ನನಗೆ ಅಧಿಕಾರ ಐತಾ ಇಲ್ಲ? ನಾನ್ ಮತ ಹಾಕಿನ ಇಲ್ಲ? ನನಗ ಅಧಿಕಾರ ಐತಿಲ್ರಿ ಪ್ರಶ್ನೆ ಮಾಡೋದು? ಬಿಡ್ರಿ ನನ್ನ ಅವ್ರನ್ನ ಭೇಟಿ ಮಾಡ್ಲಿಕ್ಕ. ಬಡ ಮಕ್ಳು ಮೆಡಿಕಲ್ ಕಾಲೇಜ್ ಇರ್ಲಾರ್ದ ಎಷ್ಟೋ ಬಡ ಮಕ್ಕಳೆಲ್ಲ ಏನ್ ಮಾಡ್ಬೇಕು? ಬಡ ಸ್ಟೂಡೆಂಟ್ ಎಲ್ಲ ಏನ್ ಮಾಡ್ಬೇಕು? ಬಿಡ್ರಿ, ನಾ ಮುಖ್ಯಮಂತ್ರಿನ ಭೇಟಿ ಆಗಾಕ್ ಬಂದೀನಿ, ಬಿಡ್ಬೇಕು ಅಷ್ಟ. ಏ, ನೀವ್ ನಡ್ರಿ, ಹೋಗಾರ ಹೋಗ್ರಿ ಹಂಗ.